Namaste guys, welcome or welcome back to Niranjan Kudral YouTube channel. So ನಾನಿವತ್ತು ನಿಮ್ಮೆಲ್ಲರನ್ನು ನನ್ನ ಇಷ್ಟವಾಗಿರೋ ದೇವರು, ನನ್ನ ಆರಾಧ್ಯ ದೈವ ಅಥವಾ ನಮ್ಮ ಮನೆ ದೇವರು ಶ್ರೀ ಕುರವತ್ತಿ ಬಸವೇಶ್ವರ ಸ್ವಾಮಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆ ದೇವರು. ನನ್ನ ಮೊದಲನೇ ದೇವಸ್ಥಾನದ ವ್ಲಾಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ ಮ್ಯಾಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಹೇಳೋ ಅಷ್ಟು ಮಾಹಿತಿ ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತೀನಿ. ನನಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಏನು ಹೇಳೋಕ್ಕಾಗಿಲ್ಲ. ದೇವಸ್ಥಾನದಲ್ಲಿ ಒಳಗಡೆ ಎಲ್ಲ ಅರ್ಚಕರು ಯಾರಾದರೂ ಸಿಕ್ಕರೆ, ಅವ್ರು ಯಾರಾದರೂ ಮಾತಾಡ್ತೀನಿ ಅಂದರೆ ಅವ್ರ ಹತ್ರ ಮಾತಾಡಿಸ್ತೀನಿ. ಓಕೆ, ಇದು ಮೇನ್ ಎಂಟ್ರೆನ್ಸ್, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಒಳಗಡೆ ಹೋದರೆ ಸ್ವಲ್ಪ ಸ್ಟೆಪ್ಸ್ ಬರುತ್ತೆ, ಸ್ಟೆಪ್ಸ್ ಹತ್ತಿ ಮೇಲ್ಗಡೆ ಹೋಗಬೇಕು. ನಾವಿವಾಗ ಹೋಗ್ತಾ ಇರೋ ದೇವಸ್ಥಾನ ಚಾಳುಕ್ಯರು ಕಟ್ಟಿದ್ದು, ಚಾಳುಕ್ಯರ ಕಾಲದಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ. ಅಥವಾ ಸುಮಾರು ಒಂದು 600 ವರ್ಷದ ಹಳೆಯ ವರ್ಷದ ದೇವಸ್ಥಾನ ಅಂತಲೂ ಹೇಳ್ಬೋದು. ಇಲ್ಲಿ ಮೊದಲು ಇದ್ದಿದ್ದು ಕೇವಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಮುಂದೆ ಒಂದು ಬಸವಣ್ಣನ ದೇವಸ್ಥಾನ, ಒಂದು 4 ಕಂಬಗಳ ಮಧ್ಯೆ ಒಂದು ಮಂಟಪದ ಥರದ್ರಲ್ಲಿ ಬಸವಣ್ಣ ಇತ್ತು. ಕಾಲಾಂತರದಲ್ಲಿ ಭಕ್ತರು ಬರ್ತಾ ಬರ್ತಾ ಏನಾಯಿತು, ಭಕ್ತರ ಸಂಖ್ಯೆ ಅಥವಾ ಭಕ್ತರ ಪ್ರೀತಿ ಮಲ್ಲಿಕಾರ್ಜುನನಿಗಿಂತ ಬಸವಣ್ಣನ ಮೇಲೆ ಪ್ರೀತಿ ಜಾಸ್ತಿ ಆಯಿತು. ಆವಾಗ ಅಲ್ಲಿನ ಸುತ್ತಮುತ್ತ ಜನ ಸೇರಿ ಇತ್ತೀಚೆಗೆ ಅಂದರೆ ಒಂದು 100 ವರ್ಷ, ಅಂದಾಜು 100 ವರ್ಷದಲ್ಲಿ ಬಸವಣ್ಣನ ದೇವಸ್ಥಾನನ ಕಟ್ಟಿಸಿರೋದು. ನಾವಿವಾಗ ನೋಡ್ತಾ ಇರೋದು ಮಲ್ಲಿಕಾರ್ಜುನ ಹಾಗೂ ಬಸವಣ್ಣ ಸ್ವಾಮಿಯ ಮುಖ್ಯ ದ್ವಾರ. ಇದು ಮುಖ್ಯ ದ್ವಾರ ಅಥವಾ ದ್ವಾರ ಬಾಗಿಲು ಅಂತ ಏನು ಹೇಳ್ತೀವಿ ಅದು. ಇಲ್ಲಿಂದ ಒಳಗಡೆ ಹೋದರೆ ನಮಗೆ ಇದು ಬಸವಣ್ಣ ಸ್ವಾಮಿ ದೇವಸ್ಥಾನ. ಇದ್ರ ಆಪೋಸಿಟ್ ಎಕ್ಸಾಕ್ಟಾಗಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಶಿವ, ಎಲ್ಲ ಶಿವ ಮತ್ತು ದೇವಸ್ಥಾನದ ನಂದಿ ಕಂಪಲ್ಸರಿ ಇದ್ದೇ ಇರ್ತಾರೆ. ಆದರೆ ಇಲ್ಲಿ ಶಿವನಿಗಿಂತ ನಂದಿಗೆ ಜಾಸ್ತಿ ಪ್ರಾಮುಖ್ಯತೆ. ಭಕ್ತರು ಬರೆಯೋದಾಗಲಿ ಅಥವಾ ಅವರ ಪ್ರೀತಿ ತೋರಿಸೋದಾಗಲಿ ಅವ್ರಿಗೆ ಭಕ್ತಿ ಆಗಲಿ ಶಿವನಿಗಿಂತ ಜಾಸ್ತಿ ಬಸವಣ್ಣನ ಮೇಲೆ ಈ ದೇವಸ್ಥಾನದಲ್ಲಿರೋದು ಒಂದು ವಿಶೇಷ. ಇಲ್ಲಿನ ಇನ್ನೊಂದು ವಿಶೇಷತೆ ಅಂದರೆ ಏನು ಅಂದರೆ, ಈ ದೇವಸ್ಥಾನಕ್ಕೆ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಸುಮಾರು ದೇವಸ್ಥಾನದಲ್ಲಿ ದಕ್ಷಿಣ ಕಾಶಿ ಅಂತ ಕರೀತಾರೆ. ಇದರಲ್ಲಿ ಏನಿದೆ ವ್ಯತ್ಯಾಸ, ಎಲ್ಲ ದೇವಸ್ಥಾನಗಳಿಗೂ ಕರ್ಕೊತಾರೆ ಅಂತ ಅನಿಸಿದರೆ ಇಲ್ಲೊಂದು ಪ್ರೂಫ್ ಕೂಡ ಇದೆ ಹಂಗೆ ಕರೆಯೋದಕ್ಕೆ. ಏನು ಪ್ರೂಫ್ ಅಂತಂದರೆ, ಕಾಶಿಯಲ್ಲಿ ಗಂಗಾ ನದಿ ಹೇಗೆ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಹರಿಯುತ್ತೋ, ಇಲ್ಲೂ ಕೂಡ ಹಂಗೆ ತುಂಗಭದ್ರಾ ನದಿ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ, ಸಾರಿ, ಗಂಗಾ ನದಿನ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ. ಇಲ್ಲಿ ತುಂಗಭದ್ರಾ ನದಿ ಕೂಡ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ. ಆದ್ದರಿಂದ ಇದನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ನಾವಿವಾಗ ನೋಡ್ತಾ ಇರೋದು ಬಸವಣ್ಣನ ದೇವಸ್ಥಾನ. ಇದಿಷ್ಟು ಪೂರ್ತಿ. ಇವಾಗ ನಾವು ನೋಡ್ತಾ ಇರೋದು ಬಸವಣ್ಣ. ಈ ಪೂರ್ತಿ ವಿಗ್ರಹನ ಕಲ್ಲಲ್ಲಿ ಜಕಣಾಚಾರ್ಯರು ಕಲ್ಲಲ್ಲಿ, ಒಂದೇ ಕಲ್ಲಲ್ಲಿ ಪೂರ್ತಿ ವಿಗ್ರಹನ ಕೆತ್ತಿದ್ದಾರೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ಸ್ವಲ್ಪ ಜನ ಈ ಬಸವಣ್ಣ ಸಣ್ಣದಾಗಿತ್ತು, ಬರ್ತಾ ಬರ್ತಾ ಆ ಬಸವಣ್ಣ ಬೆಳೀತಾ ಬೆಳೀತಾ ಇಷ್ಟು ದೊಡ್ಡದಾಗಿದೆ, ಅದು ಬೆಳೆಯೋದು ನಿಲ್ಲಿಸಲಿ, ತುಂಬ ಎತ್ತರಕ್ಕೆ ಹೋಗಬಾರ್ದು ಅಂತ ಹೇಳಿ ಮಳೆನೋ ಅಥವಾ ಹಾರಿಕೋಲೋ ಬಡ್ದಿದ್ದಾರೆ ಅಂತ ಸ್ವಲ್ಪ ಜನದ ನಂಬಿಕೆ. ನಾವಿವಾಗ ಕೆಳಗಡೆ ನೋಡಿದ್ದು ಉತ್ಸವ ಮೂರ್ತಿ. ಇವಾಗ ನೋಡ್ತಾ ಇರೋದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಹೆಚ್ಚಾಗಿ ಪ್ರಾಮುಖ್ಯತೆ ಈ ದೇವಸ್ಥಾನಕ್ಕೆ ಕೊಡಬೇಕಾಗಿತ್ತು. ಆದರೆ ಭಕ್ತರ ಕಾರಣದಿಂದ ಅಲ್ಲಿ ಜಾಸ್ತಿ ಪ್ರಿಫರೆನ್ಸ್ ಬಂತು. ಆದರೆ ಪೂಜಾ ವಿಧಿವಿಧಾನಗಳು ಏನೇ ಇದ್ದರೂ ಮೊದಲು ಮಲ್ಲಿಕಾರ್ಜುನ ಸ್ವಾಮಿಗೆ ಅಭಿಷೇಕ ಆಗಲಿ, ಪೂಜೆ ಆಗಲಿ, ಮಂಗಳಾರತಿ ಆಗಲಿ, ಅದಾದ ನಂತರ ಬಸವಣ್ಣಗೆ ಮಾಡ್ತಾರೆ. ಬಸವಣ್ಣಗೆ ಮಾಡಿ ಆಮೇಲೆ ಮಲ್ಲಿಕಾರ್ಜುನ್ಗೆ ಏನೂ ಮಾಡಲ್ಲ. ಏನೇ ಮಾಡಲಿ ಮೊದಲು ಮಲ್ಲಿಕಾರ್ಜುನ ಸ್ವಾಮಿಗೆ ಮಾಡಿ ಆ ನಂತರ ಬಸವೇಶ್ವರ ಸ್ವಾಮಿಗೆ ಪೂಜೆ ಮಾಡುವಂಥದ್ದು ರೂಢಿಯಲ್ಲಿದೆ. ಇಲ್ಲಿ ಶಿವರಾತ್ರಿ ಸಮಯದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ಹಾಗೂ ಬಸವೇಶ್ವರ ಸ್ವಾಮಿಗೆ ಅಭಿಷೇಕ ರಾತ್ರಿ ಪೂರ್ತಿ ನಡೆಯುತ್ತೆ. ಹಾಗೆ ಬೆಳಗ್ಗೆ ಸ್ಪೆಷಲ್ ಪೂಜೆಗಳು ಕೂಡ ಇರುತ್ತೆ. ಇಲ್ಲಿ ಶಿವರಾತ್ರಿಯಾಗಿ ನೆಕ್ಸ್ಟ್ ಬರುವ ಅಮಾವಾಸ್ಯೆಯಂದು ರಥೋತ್ಸವ ಇರೋ ಕಾರಣ ಶಿವರಾತ್ರಿ ದಿನ ಕಂಕಣ ಧಾರಣೆ ಅಂತ ಮಾಡ್ತಾರೆ. ನಾವು ಹೇಗೆ ಕಾಮನ್ನಾಗಿ ಮದುವೆಯಲ್ಲಿ ಮದುಮಗ ಅಥವಾ ಮದುಮಗಳಿಗೆ ಮದುವೆಗಿಂತ ಮುಂಚೆ ಕಂಕಣನ ಕಟ್ತಾರೆ, ಅದೇ ರೀತಿ ಇಲ್ಲಿ ಬಸವಣ್ಣನಿಗೆ ಕಂಕಣವನ್ನು ಕಟ್ತಾರೆ. ಕಂಕಣವನ್ನು ಕಟ್ಟಿದ ಮೇಲೆ ನೆಕ್ಸ್ಟ್ ಡೇ ಅರಿಶಿಣ ಶಾಸ್ತ್ರ ಥರ ಮಾಡ್ತಾರೆ. ದೇವರಿಗೆ ಪೂರ್ತಿ ಅರಿಶಿಣವನ್ನು ಹಚ್ತಾರೆ, ಅರಿಶಿಣದ ಲೇಪನ ಮಾಡ್ತಾರೆ. ಅದಾದ ನೆಕ್ಸ್ಟ್ ದಿನ ಅಂದರೆ ಅಮಾವಾಸ್ಯೆ ದಿನ ರಥೋತ್ಸವ ಇರುತ್ತೆ. ಅಂದು ಬಸವೇಶ್ವರರ ಹೆಂಡತಿ ನೀಲಮ್ಮ, ಈ ಬಸವಣ್ಣ ಕುರುವತ್ತಿಲಿರೋ ಬಸವಣ್ಣನ ಹೆಂಡತಿ ನೀಲಮ್ಮ ಅಂತ ಇದ್ದಾರೆ. ಆ ದೇವರಿಗೂ ಮತ್ತು ಬಸವಣ್ಣ ದೇವರಿಗೂ ಇಬ್ಬರಿಗೂ ಕಲ್ಯಾಣ ಅಂದರೆ ಮದುವೆ ಮಾಡಿಸ್ತಾರೆ. ಮದುವೆ ಮಾಡಿಸಿ ಆ ನಂತರ ರಥೋತ್ಸವ ಚಾಲನೆ ಆಗುತ್ತೆ. ಇದು ಪ್ರತಿ ವರ್ಷ ನಡ್ಕೊಂಬಂದಿರೋ ಪದ್ಧತಿ. ಅದ್ರದ್ದು ನಾನು ವಿಡಿಯೋ ಮಾಡಬೇಕಂದ್ರೆ ಮತ್ತೆ ಮದುವೆ ರಥೋತ್ಸವನೇ ಬರಬೇಕಾಯಿತು.
ಇವಾಗ ನಾವು ನೋಡ್ತಾ ಇರೋದು ಪೂರ್ತಿ ಜಕಣಾಚಾರ್ಯರ ಕೆತ್ತನೆ. ಇಲ್ಲಿರೋ ಲಿಪಿಗಳು ಕೂಡ ಪೂರ್ತಿ ಜಕಣಾಚಾರ್ಯರದ್ದೇ. ಈ ದೇವಸ್ಥಾನದಲ್ಲಿ ತುಂಬಾಷ್ಟು ಅದು ಕೆತ್ತನೆಗಳು ನೋಡಿದ್ರೇ ಆಕರ್ಷಣೆ ಆಗೋ ಥರ ಇದೆ ಎಷ್ಟೊಂದು. ಮತ್ತು ಪೂಜೆ ಬಗ್ಗೆ ಹೇಳ್ಕ ಅಂತ ಬಂದರೆ, ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಆಗಲಿ, ಶ್ರಾವಣ ಮಾಸ ಪ್ರತಿದಿನ ಆಗಲಿ ತುಂಬ ಸ್ಪೆಷಲ್ ಪೂಜೆಗಳು ಇರುತ್ತೆ. ಪ್ರತಿ ಅಮಾವಾಸ್ಯೆಗೂ ಪೂಜೆ ಇರುತ್ತೆ. ಮತ್ತು ಕಾರ್ತಿಕೋತ್ಸವ ದಿನ, ಕಾರ್ತಿಕ ಮಾಸ ಸ್ಟಾರ್ಟ್ ಆದ ಮೊದಲನೇ ದಿನ ಅಮಾವಾಸ್ಯೆ ದಿನ ಮಲ್ಲಿಕಾರ್ಜುನ ಸ್ವಾಮಿ ಕಾರ್ತಿಕ ಇರುತ್ತೆ. ಅಮಾವಾಸ್ಯೆ ಆದ ನಂತರ ನೆಕ್ಸ್ಟ್ ಬರೋ ಮಂಡೇ ಬಸವಣ್ಣದ್ದು ಕಾರ್ತಿಕ ಮಾಡ್ತಾರೆ. ಎರಡು ದೇವ್ರದ್ದು ಕಾರ್ತಿಕ ಬೇರೆ ಬೇರೆ ದಿನ ಮಾಡ್ತಾರೆ. ಇದು ಒಂದು ಇಲ್ಲಿ ಸ್ಪೆಷಲ್. ಮತ್ತು ಪೂಜೆ ಮಾಡ್ಕೊಂಡು ಬಂದಿರೋದು ಇಲ್ಲಿ ಅರ್ಚಕರದು 4 ಫ್ಯಾಮಿಲಿ ಇದೆ. ಒಂದು ಫ್ಯಾಮಿಲಿ 20 ದಿನ, ನೆಕ್ಸ್ಟ್ ಫ್ಯಾಮಿಲಿ 20 ದಿನ, ನೆಕ್ಸ್ಟ್ ಫ್ಯಾಮಿಲಿ 20 ದಿನ, ಈ ಥರ ಬೇರೆ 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 ಆಗಿ ಪೂಜೆ ನಡೆಸ್ಕೊಂಡು ವಂಶ ಪಾರಂಪರ್ಯವಾಗಿ ಪೂಜೆ ನಡೆಸ್ಕೊಂಡು ಬಂದಿದ್ದಾರೆ. ಇದಾದ ನಂತರ ಈ ದೇವಸ್ಥಾನದ ವಿಶೇಷತೆ ಮತ್ತು ಇನ್ನು ಏನು ಸ್ಪೆಷಾಲಿಟಿ ಅಂದರೆ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕರ್ನಾಟಕ ಸರ್ಕಾರಕ್ಕೆ ಸೇರಿದೆ. ಅಂದರೆ ಧಾರ್ಮಿಕ ದತ್ತಿ ಇಲಾಖೆ ಅಂತ ಏನಿರುತ್ತೆ, ಧರ್ಮಧಾರಿಕ ದತ್ತಿ ಇಲಾಖೆ, ಅದರಲ್ಲಿ ಸೇರ್ಪಡೆ ಆಗಿದೆ ಇದು ದೇವಸ್ಥಾನ. ಆದ್ದರಿಂದ ಈ ದೇವಸ್ಥಾನದ ಆಗು ಹೋಗುಗಳನ್ನು, ಖರ್ಚು ವೆಚ್ಚಗಳನ್ನು ಅವರೇ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಾವು ಮೂರು ಮೇಲ್ಗಡೆ ಕೆತ್ತನೆಗಳನ್ನು ನೋಡ್ತಿದ್ದೀವಲ್ಲ, ಅಲ್ಲಿ ಬ್ರಹ್ಮದೇವರು ಕೂಡ ಒಂದಿದೆ. ಭೂಮಿ ಮೇಲೆ ಬ್ರಹ್ಮದೇವನಿಗೆ ಪೂಜೆ ಆಗಲ್ಲ ಅಂತಾರೆ, ಬಟ್ ಈ ದೇವಸ್ಥಾನದಲ್ಲಿ ಒಂದು ಬ್ರಹ್ಮನ ಸಣ್ಣ ಕೆತ್ತನೆ ಕೂಡ ಇದೆ. ಇಲ್ಲಿ ನಾವಿವಾಗ ನೋಡ್ತಾ ಇರೋದು ಮಲ್ಲಿಕಾರ್ಜುನ ಸ್ವಾಮಿ. ಇದು ಮಲ್ಲಿಕಾರ್ಜುನ ಸ್ವಾಮಿ. ಹಿಂದ್ಗಡೆ ಇರೋದು ಮಲ್ಲಿಕಾರ್ಜುನ ಸ್ವಾಮಿಯ ಹಿತ್ತಾಳೆ ಲೇಪನ ಅಥವಾ ಪಂಚಲೋಹದ ಲೇಪನ. ಇಲ್ಲಿ ಮುಂದ್ಗಡೆ ನಮಗೆ ನೋಡ್ತಾ ಇರೋದು ಸುಮಾರು ವರ್ಷಗಳ ಹಳೇದು. ದೇವಸ್ಥಾನದ ಆವರಣದಲ್ಲೇ ಒಂದು ಬನ್ನಿ ಮರ ಇದೆ. ಹಾಗೆ ದೇವಸ್ಥಾನಕ್ಕೆ ಹೋಗೋ ಹಾದಿಯಲ್ಲಿ ಸ್ವಲ್ಪದಲ್ಲೇ ಒಂದು ಚೌಡೇಶ್ವರಿ ದೇವಿ ದೇವಸ್ಥಾನ ಇದೆ. ಎರಡಕ್ಕೂ ಕೂಡ ಹೋಗ್ತಾರೆ ಎಲ್ಲರೂ. ಅಲ್ಲಿಗೆ ಹೋಗಿ ಬಂದವರು ಇಲ್ಲೂ ಕೂಡ ಹೋಗ್ತಾರೆ. ಈ ದೇವಸ್ಥಾನದ ರಥೋತ್ಸವದ ಸಮಯದಲ್ಲಿ ಇದು ರಥೋತ್ಸವದ ಬೀದಿ ನಾವಿವಾಗ ನೋಡ್ತಾ ಇರೋದು. ರಥೋತ್ಸವ ನಾನು ಒಂದು ಫೋಟೋ ಅಪ್ಲೋಡ್ ಮಾಡಿರ್ತೀನಿ ಸೈಡಿಗೆ. ಅದು ರಥೋತ್ಸವದ್ದು, ರಥೋತ್ಸವ ಟೈಮಲ್ಲಿ ತೆಗ್ದಿರೋ ಫೋಟೋ. ಇವಾಗ ರಥೋತ್ಸವ ಇಲ್ವಲ್ಲ, ಅದಕ್ಕೆ ಖಾಲಿ ಅಥವಾ ಗಾಲಿ ಅಂತ ಏನು ಹೇಳ್ತಾರೆ ಅದಿಷ್ಟು ಮಾತ್ರ ಅಲ್ಲಿತ್ತು. ಅದನ್ನ ನಾನು ರೆಕಾರ್ಡ್ ಮಾಡಿದ್ದೀನಿ, ಅದನ್ನೇ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯ ರಥದ ತೇರುಗಾಲಿ.
ನಾವಿವಾಗ ನೋಡ್ತಾ ಇರೋದು ರಥ ಅಲ್ಲಿಂದ ಸ್ಟಾರ್ಟ್ ಆಗಿ ತುಂಬ ಮುಂದಕ್ಕೆ ಬಂದ ಮೇಲೆ ಈ ದೇವಸ್ಥಾನ ಸಿಗುತ್ತೆ. ರಥ ಸೀದಾ ಇಲ್ಲಿಗೆ ಬರಲ್ಲ, ಸ್ವಲ್ಪ ಡಿಸ್ಟೆನ್ಸ್ ಇದೆ. ಇದು ಉದ್ಭವ ಗಣೇಶ ಮೂರ್ತಿ. ರಥದಲ್ಲಿ ಸ್ವಾಮಿಯನ್ನು ಕರ್ಕೊಂಬಂದು ಇಲ್ಲಿ ತೇರನ್ನ ನಿಲ್ಲಿಸಿದ ಮೇಲೆ ಇಲ್ಲಿಂದ ಈ ದೇವಸ್ಥಾನಕ್ಕೆ ಕರ್ಕೊಂಬಂದು ಪೂಜೆ ಮಾಡಿಸಿ ವಾಪಸ್ ಇಲ್ಲಿಂದ ರಥೋತ್ಸವ ಎಲ್ಲಿ ಸ್ಟಾರ್ಟ್ ಆಗಿತ್ತೋ ಅಲ್ಲಿಗೆ ಹೋಗಿ ನಿಲ್ಲಿಸೋದು ಪದ್ಧತಿ. ಇದು ಕುರುವತ್ತಿ ಉದ್ಭವ ಗಣಪತಿ ದೇವಸ್ಥಾನ.
ಗೈಸ್, ಇಷ್ಟ ತನಕ ನೋಡಿದ್ದು ನಮ್ಮ ಮನೆ ದೇವರೇ ಕುರುವತ್ತಿ ಬಸವಣ್ಣನ ದೇವಸ್ಥಾನ. ಬಟ್ ಇವಾಗ ತೋರಿಸ್ತಿರೋದು ನಮ್ಮ ಮನೆ ದೇವರೇ. ಅದೇ ಹೆಂಗೆ ಅಂದರೆ, ನಮ್ಮ ಮನೆ ದೇವರು ಆ್ಯಕ್ಚುಲಿ ಇವಾಗ ನೋಡೋದು ಹರನಗಿರಿ ಬಸವೇಶ್ವರ ಅಂತ ಇದೆ, ಬಸವಣ್ಣ ಅಂತ ಇದೆ, ಅದು ನಮ್ಮ ಮನೆ ದೇವರು. ಬಟ್ ನಮ್ಮನೆ ಸುತ್ತಮುತ್ತ ಇರೋರೆಲ್ಲ ಮತ್ತು ನಮ್ಮ ಊರಲ್ಲಿರೋರೆಲ್ಲ ಈ ದೇವಸ್ಥಾನಕ್ಕೆ ಜಾಸ್ತಿ ನಡ್ಕೊತಿದ್ರು. ಮತ್ತು ಹರನಗಿರಿಗೆ ಹೋಗಬೇಕು ಅಂದರೆ ಮೊದಲೆಲ್ಲ ಹೊಳೆ ಇತ್ತು, ಹೊಳೆ ದಾಟಿ ಹೋಗಬೇಕಾಗಿತ್ತು. ಅದು ಹೋಗೋದು ಸ್ವಲ್ಪ ಕಷ್ಟ ಇತ್ತು ಅಂತ ಹೇಳಿ ನಾವು ಮತ್ತೆ ಕುರುವತ್ತಿಗೆ ಇದ್ರು. ಆವಾಗಿಂದ ಕುರುವತ್ತಿನೇ ಮನೆ ದೇವ್ರ ಥರ ಟ್ರೀಟ್ ಮಾಡಿ ನಡ್ಕೊತೀವಿ. ಜಾಸ್ತಿ ಹೋಗೋದು ಕುರುವತ್ತಿಗೆ. ಓಕೆ, ಇವಾಗ ನೋಡೋದು ಹರನಗಿರಿ ದೇವಸ್ಥಾನದ್ದು ಕಂಪ್ಲೀಟಾಗಿ ನೋಡಿ.
ಹರನಗಿರಿಯ ಬಸವೇಶ್ವರ ದೇವಸ್ಥಾನ ನಾವಿವಾಗ ನೋಡ್ತಾ ಇರೋದು. ಈ ದೇವಸ್ಥಾನದ ಬಗ್ಗೆ ಹೆಚ್ಚಾದ ಮಾಹಿತಿ ನನಗೂ ಗೊತ್ತಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿರೋ ಸಮಯದಲ್ಲಿ ಪೂಜಾರಿಗಳು ಯಾರೂ ಇರಲಿಲ್ಲ, ಕದ ಹಾಕಿತ್ತು. ಆದ ಕಾರಣ ನಾನು ಅಲ್ಲಿ ಕಿಟಕಿಯಲ್ಲಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ನಾವು ನಡ್ಕೊತಾ ಇರೋದು ಇತ್ತೀಚೆಗೆ, ಆದ್ದರಿಂದ ನನಗೆ ಈ ದೇವಸ್ಥಾನದ ಬಗ್ಗೆ ಅಷ್ಟು ಗೊತ್ತಾಗಿಲ್ಲ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಶೂಟ್ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಬಸವಣ್ಣ ಹರನಗಿರಿಯ ಬಸವಣ್ಣ. ಈ ಬಸವಣ್ಣ ಆ್ಯಕ್ಚುಲಿ ಇದ್ದಿದ್ದು ಹೊಳೆಯ ಮಧ್ಯದಲ್ಲಿ ಇತ್ತು. ಅದನ್ನ ತಗೊಂಬಂದು ದೇವಸ್ಥಾನದ ಒಂದು ಮಂಟಪ ಥರ ಮಾಡಿ ಅಲ್ಲಿ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಿದ್ದಾರೆ ಅಂತ ಸ್ವಲ್ಪ ಜನ ಹೇಳಿದರು. ಇದು ತುಂಗಭದ್ರಾ ನದಿ ಹರಿತಾ ಇರೋದು. ನಾನು ಆವಾಗಲೇ ಹೇಳಿದ್ನಲ್ಲ ಹೊಳೆ ದಾಟಿ ಬರಬೇಕಾಗಿತ್ತು ಅಂತ, ಇದೇ ಹೊಳೆ. ಅಲ್ಲಿ ನಿಮಗೆ ದೂರದಲ್ಲಿ ಕಾಣಿಸ್ತಿದೆ ಅಲ್ವಾ ಬ್ರಿಡ್ಜು, ಆ ಬ್ರಿಡ್ಜು ಆ ಟೈಮಲ್ಲಿ ಇರಲಿಲ್ಲ, ಇವಾಗ ಆ ಬ್ರಿಡ್ಜ್ ಆಗಿದೆ. ಅದಕ್ಕೋಸ್ಕರ ಈ ದೇವಸ್ಥಾನದಿಂದ ಆ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಇತ್ತೀಚೆಗೆ ಸೇತುವೆ ಆದಮೇಲೆ ನಾವು ಮತ್ತೆ ಈ ದೇವಸ್ಥಾನಕ್ಕೂ ಕೂಡ ನಡ್ಕೊತಾ ಇದ್ದೀವಿ. ಹರನಗಿರಿ ಆಗಲಿ ಕುರುವತ್ತಿ ಆಗಲಿ ಅಲ್ಲಿ ಪ್ರಮುಖ ಬೆಳೆ ಅಂತಂದರೆ ಭತ್ತ. ಪ್ರಮುಖವಾಗಿ ಭತ್ತನೇ ಬೆಳೀತಾರೆ. ಭತ್ತ ಬಿಟ್ಟರೆ ಮೆಕ್ಕೆಜೋಳ, ಅಡಿಕೆ, ಕಬ್ಬು, ತೆಂಗು ಈ ಥರದ್ದು ಕೂಡ ಬೆಳೀತಾರೆ. ಹರನಗಿರಿ ಅಥವಾ ಕುರುವತ್ತಿ, ಕುರುವತ್ತಿಯಿಂದ ಹರನಗಿರಿಗೆ ಹೋಗ್ಬೇಕಂದ್ರೆ 20ರಿಂದ 25 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ನಾನಿವಾಗ ಬೇರೆ ಊರುಗಳಿಂದ ಕುರುವತ್ತಿಗಾಗಲಿ ಹರನಗಿರಿಗಾಗಲಿ ಎಷ್ಟು ದೂರ ಆಗ್ಬೋದು ಅಂತ ಅಂದಾಜು ಹೇಳ್ತೀನಿ. ದಾವಣಗೆರೆಯಿಂದ ಹೋದರೆ 56 ಕಿಲೋಮೀಟ್ರ್ ಆಗಬಹುದು. ಹಾವೇರಿಯಿಂದ ಹೋದರೆ ಒಂದು ಅರೌಂಡ್ 40 ಕಿಲೋಮೀಟ್ರ್ ಆಗ್ಬೋದು. ರಾಣೆಬೆನ್ನೂರಿಂದ ಬಂದರೆ 35 ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರಿಂದ ಬರ್ತೀವಿ ಅಂದರೆ 340, 350 ಕಿಲೋಮೀಟ್ರ್ ಆಗಬಹುದು. ರಥೋತ್ಸವದ ಸಮಯದಲ್ಲಿ ಜನರೆಲ್ಲರೂ ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ, ಹರಪನಹಳ್ಳಿ ಮತ್ತು ಇನ್ನು ಸುತ್ತಮುತ್ತ ಜಾಸ್ತಿ ಉತ್ತರ ಕರ್ನಾಟಕ ಸೈಡ್ ಜನರು ಎಲ್ಲರೂ ಬಂದು ಬಂಡಿಯಲ್ಲಿ ಬರ್ತಾರೆ, ಸ್ವಲ್ಪ ಜನ ಟ್ಯಾಕ್ಟ್ರಿಯಲ್ಲಿ ಬರ್ತಾರೆ. ಹೊಲದಲ್ಲಿ ಬಂದು ಉಳ್ಕೊಂಡು ಟೆಂಟ್ ಥರ ಮಾಡಿ ಒಂದು 2-3 ದಿವಸ ಅಲ್ಲೇ ಉಳ್ಕೊಂಡು, ಅಲ್ಲಿ ತುಂಗಭದ್ರೆ ನದಿ ಹರಿಯುತ್ತಿರೋದ್ರಿಂದ ನೀರಿನ ಸಮಸ್ಯೆ ಇರೋದಿಲ್ಲ. ಅದಕ್ಕೋಸ್ಕರ ಅಷ್ಟೊಂದು ದಿನ ಉಳ್ಕೊಂಡು ಜಾತ್ರೆ ಮಾಡಿ ಹೋಗೋದು ಕೂಡ ಪದ್ಧತಿ ಇದೆ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಎಲ್ಲರೂ ಕುರವತ್ತಿ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕಾಗಲಿ ಅಥವಾ ಹರನಗಿರಿ ದೇವಸ್ಥಾನಕ್ಕಾಗಲಿ ಒಂದ್ಸರಿ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ, ಮನಸ್ಸಿಗೊಂಥರ ನೆಮ್ಮದಿ ಅನಿಸುತ್ತೆ. ನನಗೆ ಯಾವಾಗಲೇ ಕುರುವತ್ತಿಗೆ ಹೋದ್ರೂ ಒಂದು ಸರಿ ಅಲ್ಲಿ ಹೋಗಿ ದೇವರು ನೋಡಿದ ತಕ್ಷಣ ನೆಮ್ಮದಿ ಇರುತ್ತೆ. Thank you, bye bye.